ಒಂದು ತ್ರಿಭುಜಾಕಾರದ ಜಮೀನನ್ನು ಮೂರು ಜನರಿಗೆ ಸಮನಾಗಿ ಹಂಚಬೇಕಾಗಿದೆ. ಜಮೀನಿನ ಎರಡು ಬಾಹುಗಳು 100 ಮೀಟರ್ ಮತ್ತು 160 ಮೀಟರ್ ಆಗಿದ್ದು ಅದರ ಸುತ್ತಳತೆ 360 ಮೀಟರ್ ಆಗಿದೆ. ಪ್ರತಿಯೊಬ್ಬರಿಗೂ ಸಿಗಬೇಕಾದ ಅಂದರೆ ಸಿಗಬಹುದಾದ ಜಮೀನಿನ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಒಂದು ತ್ರಿಭುಜಾಕಾರದ ಜಮೀನನ್ನು ಹೊಂದಿದರೆ ಆ ಒಂದು ಜಮೀನನ್ನು ನಾವು ಮೂರು ಜನಕ್ಕೆ ಹಂಚಬೇಕು, ಅಂದರೆ ಸಮನಾಗಿ ಹಂಚಬೇಕು. ಜಮೀನಿನ ಎರಡು ಬಾಹುಗಳನ್ನ ಕೊಟ್ಟಿದ್ದಾರೆ ಮಕ್ಕಳೇ, ಜೊತೆಲಿ ಅದರ ಸುತ್ತಳತೆಯೂ ಕೂಡ ಕೊಟ್ಟಿದ್ದಾರೆ. ಹಾಗಾದರೆ ಪ್ರತಿಯೊಬ್ಬರಿಗೂ ಎಷ್ಟೆಷ್ಟು ಜಮೀನಿನ ವಿಸ್ತೀರ್ಣ ಸಿಗುತ್ತೆ? ಹಾಗಾದರೆ ನಾವು ಟೋಟಲ್ ಆಗಿ ಜಮೀನಿನ ವಿಸ್ತೀರ್ಣ ಎಷ್ಟಿದೆ ಅಂತ ಫಸ್ಟು ತಿಳ್ಕೊಬೇಕು. ನಂತರ ಅದನ್ನು ಮೂರು ಜನಕ್ಕೆ ಹಂಚಬೇಕು. ಮೂರು ಜನಕ್ಕೆ ಹಂಚಬೇಕು ಅಂತಂದರೆ ಮೂರರಿಂದ ಭಾಗಿಸ್ಬೇಕು. ಏನನ್ನ? ವಿಸ್ತೀರ್ಣವನ್ನು. ಓಕೆನಾ ಮಕ್ಕಳ? ಹಾಗಾದರೆ ಜಮೀನಿನ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು ಅಂದರೆ ಜಮೀನು ಯಾವ ಆಕಾರದಲ್ಲಿದೆ? ತ್ರಿಭುಜಾಕಾರದಲ್ಲಿದೆ. ತ್ರಿಭುಜಾಕಾರದಲ್ಲಿರೋದ್ರಿಂದ ನಾವು ಹೆರಾನ್ ಫಾರ್ಮುಲಾವನ್ನು ಬಳಸಬಹುದು. ಹಾಗಾದರೆ ತ್ರಿಭುಜದ ಎರಡು ಬಾಹುಗಳನ್ನ ಅವ್ರು ಕೊಟ್ಟಿದ್ದಾರೆ ಮಕ್ಕಳೇ. ನಾವೀಗ ಮೂರು ಬಾಹುಗಳನ್ನು ಏನಂತ ತಗೊಳ್ತೀವಿ ನೋಡಿ, ನೋಡ್ತಾ ಹೋಗಿ ಮಕ್ಕಳೇ. ತ್ರಿಭುಜದ ಬಾಹುಗಳು ಎ ಬಿ ಸಿ ಆಗಿರಲಿ. ಎ ಅನ್ನೋದು 100 ಮೀಟರ್ ಅಂತ ಕೊಟ್ಟಿದ್ದಾರೆ, ಬಿ ಅನ್ನೋದು 160 ಮೀಟರ್ ಅಂತ ಕೊಟ್ಟಿದ್ದಾರೆ, ಸಿ ಅನ್ನೋದನ್ನ ನಾವು ಕಂಡುಹಿಡಿಬೇಕಾಗತ್ತೆ. ಅವ್ರು ಕೊಟ್ಟಿಲ್ಲ ಸಿ ಅಂತ, ಮೂರನೇ ಬಾಹುವಿನ ಅಳತೆಯನ್ನು ಕೊಟ್ಟಿಲ್ಲ. ಅದ್ರ ಬದಲಾಗಿ ನಮಗೆ ಸುತ್ತಳತೆಯನ್ನು ಕೊಟ್ಟಿದ್ದಾರೆ. ಸುತ್ತಳತೆ ಎಷ್ಟು ಮಕ್ಕಳೇ? 360 ಮೀಟರ್. ನಮಗೆ ತ್ರಿಭುಜದ ಸುತ್ತಳತೆಗೆ ಸೂತ್ರ ಗೊತ್ತಿರುತ್ತೆ ಮಕ್ಕಳೇ. ಮೂರು ಬಾಹುಗಳನ್ನು ಕೂಡಿದ್ರೆ ನಮಗೆ ಸುತ್ತಳತೆ ಸಿಗುತ್ತೆ. ಹಾಗಾದರೆ ಮೂರು ಬಾಹುವಿನ ಅಳತೆಯನ್ನು ನಾವಿಲ್ಲಿ ಬರ್ಕೊಂಡಿದ್ದೀವಿ, ಎ ಬಿ ಸಿ ಅಂತ. A plus B plus C is equal to 360. A ಅಂದರೆ ಎಷ್ಟು? 100 ಮೀಟರ್ ಪ್ಲಸ್ ಬಿ ಅಂದರೆ 160, ಸಿ ಅನ್ನು ನಾವು ಕಂಡುಹಿಡಿಬೇಕು. 360 ಹಾಗೆ ಬರ್ಕೊಳ್ಳಿ. 100 ಮತ್ತು 160 ಕೂಡಿದ್ದು 260 ಪ್ಲಸ್ ಸಿನ ಹಾಗೆ ಬರ್ಕೊಂಡಿದ್ದೀನಿ, is equal to 360 ಕೂಡ ಹಾಗೆ ಬರ್ಕೊಂಡಿದ್ದೀವಿ. ಸಿ ಹಾಗೆ ಇರಲಿ, is equal to 360 ಹಾಗೆ ಇರಲಿ. 260ನ್ನು ಈ ಕಡೆ ಕಳಿಸಿದ್ರೆ ಕಳೆಯುತ್ತೆ, ಇಲ್ಲಿ ಕೂಡ್ತಾ ಇತ್ತು, ಈ ಕಡೆ ಬಂದರೆ ಕಳೆಯುತ್ತೆ. ಸಿ is equal to 360ರಲ್ಲಿ 260ನ್ನು ಕಳೆದ್ರೆ 100 ಮೀಟರ್ ಸಿಗುತ್ತೆ. ಮೂರು ಬಾಹುಗಳ ಅಳತೆಗಳು ಸಿಕ್ತು ಅಲ್ವಾ ಮಕ್ಕಳೇ? ಈಗ ಅರ್ಧ ಸುತ್ತಳತೆಯನ್ನು ಕಂಡುಹಿಡ್ಕೊಳ್ಳೋಣ. ಅರ್ಧ ಸುತ್ತಳತೆಗೆ A plus B plus C divide by 2 ಬೇಕಾದರೂ ಮಾಡ್ಬೋದು. ಈಗ ಸುತ್ತಳತೆಯನ್ನು ಕೊಟ್ಬಿಟ್ಟಿದ್ದಾರೆ ಅವರೇನೆ 360 ಮೀಟರ್ ಅಂತ. 360ನ್ನು ನಾವು ಅರ್ಧ ಮಾಡಿದ್ರೆ ಸಾಕು, ನಮಗೆ ಅರ್ಧ ಸುತ್ತಳತೆ ಸಿಗುತ್ತೆ. ಹಾಗಾದರೆ ಎಸ್ ಎಷ್ಟು ಮಕ್ಕಳೇ? 180 ಆಗುತ್ತೆ. ಎರಡರಿಂದ ಡಿವೈಡ್ ಮಾಡಿದ್ರೆ 180 ಸಿಗುತ್ತೆ.
ಎಸ್ ಮೈನಸ್ ಎ ಮಾಡೋಣ. ಎಸ್ಸಿಂದ ಎ ಬಾಹುವನ್ನು ಕಳೆಯೋದು. ಎಸ್ ಅಂತಂದರೆ 180 ಮೈನಸ್ 100, ಎ ಅಂದರೆ 100, ಅದನ್ನು ಹಾಕ್ಕೊಂಡಿದ್ದೀನಿ. 180ರಲ್ಲಿ 100 ಕಳೆದಿದ್ದು 80. ಅದೇ ರೀತಿ ಎಸ್ ಮೈನಸ್ ಬಿ ಮಾಡಿ, 180 ಮೈನಸ್ ಬಿ ಅಂದರೆ 160, 20 ಬರುತ್ತೆ. ಎಸ್ ಮೈನಸ್ ಸಿ ಮಾಡಿ, 180 ಮೈನಸ್ ಸಿ ಅಂದರೆ ಇಲ್ಲಿರುತ್ತೆ 100, 80 ಮೀಟರ್ ಬರುತ್ತೆ. ನೋಡಿ, ಎಸ್ ಇದೆ, S minus A, S minus B, S minus C, ಈ ನಾಲ್ಕು ಅಂಶಗಳನ್ನ ಇಲ್ಲಿ ಕಂಡುಹಿಡ್ಕೊಂಡಿದ್ದೀನಿ. ಹೆರಾನ್ನ ಫಾರ್ಮುಲಾ ಈ ರೀತಿ ಆಗುತ್ತೆ ಮಕ್ಕಳೇ. ಹೆರಾನ್ನ ಫಾರ್ಮುಲಾದ ಪ್ರಕಾರ ತ್ರಿಭುಜದ ವಿಸ್ತೀರ್ಣ is equal to root of S into S minus A, S minus B, S minus C. Root of S ಅಂದರೆ 180 into S minus A 80, S minus B 20, S minus C 80, ಎಲ್ಲವೂ ಕೂಡ ಇಲ್ಲಿ ಸಿಗತ್ತೆ. Is equal to root of 180ನ್ನು 9 into 20 ಅಂತ ಬರಿಬೋದು. ಯಾಕೆಂದರೆ 9 ಅನ್ನೋದು ವರ್ಗ ಸಂಖ್ಯೆಯಾಗಿದೆ, 20 ಅನ್ನೋದು ಇಲ್ಲೊಂದು 20 ಇದೆ, ಅದಕ್ಕೋಸ್ಕರ ಒಂದೇ ಥರದ್ದು ಸಂಖ್ಯೆಗಳು ಎರಡು ಬಾರಿ ಬರೋ ಹಾಗೆ ನಾನು ಬರ್ಕೊಳ್ತಾ ಇದ್ದೀನಿ. 180ನ್ನು ನಾನು 9 ಇಂಟು 20 ಅಂತ ಬರ್ಕೊಳ್ತಾ ಇದ್ದೀನಿ. ಇಂಟು 80 ಇದೆ, ಇಲ್ಲೊಂದು 80 ಇದೆ, 80 ಇಂಟು 80ನ್ನು ನಾನು 80 ಸ್ಕ್ವೇರ್ ಅಂತ ಬರ್ಕೊಂಡಿದ್ದೀನಿ. ಇಂಟು ಈ ಒಂದು 20ನ್ನು ಹಾಗೆ ಬರ್ಕೊಂಡಿದ್ದೀನಿ. ಮುಂದಿನ ಹಂತದಲ್ಲಿ 9ನ್ನು 3 ಸ್ಕ್ವೇರ್ ಅಂತ ಬರಿಬೋದು. ಇಂಟು ಇಲ್ಲೊಂದು 20 ಇದೆ, ಇಲ್ಲೊಂದು 20 ಇದೆ, ಇದನ್ನು 20 ಸ್ಕ್ವೇರ್ ಅಂತ ಬರಿಬೋದು. ಇಂಟು 80 ಸ್ಕ್ವೇರ್ನ ಹಾಗೆ ಬರ್ಕೊಂಡಿದ್ದೀನಿ. Is equal to 3 ಸ್ಕ್ವೇರ್ಗೆ ಏನಾದರೂ ಸ್ಕ್ವೇರ್ ಅಪ್ಲೈ ಮಾಡಿದ್ರೆ, ರೂಟನ್ನು ಅಪ್ಲೈ ಮಾಡಿದ್ರೆ 3 ಆಗುತ್ತೆ. ಇಂಟು 20 ಸ್ಕ್ವೇರ್ಗೂ ರೂಟ್ ಅಪ್ಲೈ ಮಾಡಬೇಕು, ಬರೀ 20 ಆಗುತ್ತೆ. ಇಂಟು 80 ಸ್ಕ್ವೇರ್ಗೆ ರೂಟನ್ನು ಅಪ್ಲೈ ಮಾಡಿದಾಗ 80 ಆಗುತ್ತೆ. ಅಂದರೆ ಇಲ್ಲೆಲ್ಲಾದರೂ ಸ್ಕ್ವೇರಿಂದ ರೂಟು ಕ್ಯಾನ್ಸಲ್ ಆಗುತ್ತೆ, ಉಳಿದಿದ್ದು 3 ಇಂಟು 20 ಇಂಟು 80. ಹಾಗಾದರೆ ವಿಸ್ತೀರ್ಣ ಬಂತು ನೋಡಿ ಮಕ್ಕಳೇ, ಎ is equal to 4800 ಚದರ ಮೀಟರ್. ಈ ವಿಸ್ತೀರ್ಣವನ್ನು ಮೂರು ಜನರಿಗೆ ಹಂಚಬೇಕು. ಮೂರು ಜನರಿಗೆ ಹಂಚಿದಾಗ ಪ್ರತಿಯೊಬ್ಬರಿಗೂ ಸಿಗಬಹುದಾದಂತಹ ಜಮೀನಿನ ವಿಸ್ತೀರ್ಣ ಎಷ್ಟು ಅಂತ ಕೇಳಿದರೆ, ಹಾಗಾದರೆ 4800ನ ನಾವು ಮೂರು ಜನಕ್ಕೆ ಹಂಚಬೇಕು ಅಂದರೆ ಮೂರಿಂದ ಭಾಗಿಸ್ಬೇಕು. ಎಷ್ಟು ಬರುತ್ತೆ ಮಕ್ಕಳೇ?
1600 ಬರುತ್ತೆ.
1900 ಬರುತ್ತೆ. ದೇರ್ಫೋರ್ ಪ್ರತಿಯೊಬ್ಬರಿಗೂ 1900 ಚದರ ಮೀಟರ್ ಜಮೀನು ದೊರೆಯುತ್ತೆ.
1600 ಬರುತ್ತೆ.